ಪ್ರೇಮಕಾವ್ಯ ಧಾರಾವಾಹಿಯಲ್ಲಿ ಎಲ್ಲರಿಗೂ ಕೂಡ ಬಹಳ ಇಷ್ಟವಾಗುವಂತಹ ಪಾತ್ರ, ಅದನ್ನು ನಿಭಾಯಿಸೋದೇ ಬಹಳ ಕಷ್ಟ. ಯಾರನ್ನಾದ್ರೂ ಒಂದು ಸಿಟ್ಟು ಬರ್ಬೇಕು ಅವ್ರ ಮೇಲೆ, ಅಥವಾ ಅವರು ಹಿಂದೆ ಏನಾದರೂ ಪಿತೂರಿ ಮಾಡ್ಬೇಕು, ಅಥವಾ ಏನೋ ಅದೊಂದು ಬಹಳ ಕಷ್ಟದ್ದು. ಸೊ ಅದನ್ನ ಮಾಡ್ತಾ ಇದ್ದಾರೆ ಮಹೇಶ್ವರಿ ಅವರು. ಸೊ ಅವ್ರ ಹತ್ರ ಮಾತಾಡ್ಸೋಣ, ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರ ಕ್ಯಾರೆಕ್ಟರು, ಇವರ ರಿಯಲ್ ಹೆಸರು Lakshmi Siddaiah. ಸಾಕಷ್ಟು ಸೀರಿಯಲ್ಗಳಲ್ಲಿ ನೀವು ಇವರನ್ನ ನೋಡಿರ್ತೀರಿ, ಯಾರೋ ನಮ್ಮನೆಯವ್ರ ಥರ ಇದಾರಲ್ಲ ಇವರು ಅಂತ ಹೇಳಿ ಅನ್ಸುತ್ತೆ. ಮೇಡಮ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀನಿ.
ಓಕೆ, ಪ್ರೇಮಕಾವ್ಯ ಧಾರಾವಾಹಿಯಲ್ಲಿ ನಿಮ್ಮ ಪಾತ್ರ ಬಂದ ತಕ್ಷಣ ಜನರು ಅಲರ್ಟ್ ಆಗ್ಬಿಡ್ತಾರೆ, ಈಗ ಏನ್ ಪ್ಲಾನ್ ಮಾಡ್ತಾರಪ್ಪ, ಏನ್ ನೆಕ್ಸ್ಟ್ ಇದೆ ಅಂತ. ಸೊ ಏನ್ ಹೇಳ್ತೀರಿ, ಈ ಸೀರಿಯಲ್ ಹೇಗೆ ನಿಮಗೆ ವಿಭಿನ್ನವಾಗಿದೆ ಅಂತ?
ಜನ ನಾವೇನು ಪ್ಲ್ಯಾನ್ ಮಾಡ್ತೀವಿ ಅನ್ನೋದನ್ನು ಯೋಚನೆ ಮಾಡ್ತಾರೆ, ಆಮೇಲೆ ಬೈಕೊಳ್ಳೋದಕ್ಕೂ ಬೈಕೋತಾರೆ, ಏನಪ್ಪ ಇವರು ಹಿಂಗೆ ಮಾಡ್ತಾ ಇದ್ದಾರೆ ಅಂತ.
ಹ್ಮ್
ಮಹೇಶ್ವರಿ ಅನ್ನೋ ಪಾತ್ರ ಒಂಥರ ತುಂಬ ಚೆನ್ನಾಗಿದೆ. ಇದರಲ್ಲಿ ಇಬ್ಬರು ಸೊಸೆದಿರಿರ್ತಾರೆ, ಅದರಲ್ಲಿ ನಾನು ಎರಡನೇ ಸೊಸೆ.
ಹಾ
ಮೊದಲನೇ ಸೊಸೆ ಬಂದು ತುಂಬ ಸಾಫ್ಟ್, ಎರಡನೇ ಸೊಸೆ ಆಪೋಸಿಟ್ಟು.
ಹ್ಮ್
ಅಂದರೆ ನಾನು ಇಷ್ಟು ಕೆಟ್ಟೋಳು ಅಂತ ಯಾರಿಗೂ ಗೊತ್ತಿರಲ್ಲ ಮನೇಲಿ.
ಹ್ಮ್
ಒಂಥರ ಚೆನ್ನಾಗಿದೆ, ಪ್ಲೇ ಮಾಡೋದಕ್ಕೆ ಚೆನ್ನಾಗಿದೆ. ನನಗೆ ಈ ಥರ ಪಾತ್ರಗಳು ಮಾಡೋದಕ್ಕೆ ತುಂಬ ಇಷ್ಟ.
ಹ್ಮ್
ಆದರೆ ಎಲ್ಲ ಥರ ಪಾತ್ರನೂ ಮಾಡ್ತೀನಿ, ಸಾಫ್ಟಾಗೂ ಮಾಡ್ತೀನಿ, ಕಾಮಿಡಿನೂ ಮಾಡ್ತೀನಿ, ಸೊ ನೆಗೆಟಿವೂ ಮಾಡ್ತೀನಿ, ಎಲ್ಲನೂ ಇಷ್ಟಪಟ್ಟೆ ಮಾಡ್ತೀನಿ.
ಗಿಣಿರಾಮದಲ್ಲಿ ತುಂಬಾ ಸಾಫ್ಟ್ ಸ್ಪೋಕನ್ ಕ್ಯಾರೆಕ್ಟರು.
ಹೌದು
ಸೊ ಒಂದು ಮಗಳ ಮೇಲಿರುವಂಥ ಪ್ರೀತಿ, ಇಲ್ಲೂ ಕೂಡ ಪ್ರೀತಿ ತುಂಬಾನೇ ಜಾಸ್ತಿ. ಅದಕ್ಕೋಸ್ಕರ ದೊಡ್ಡಮ್ಮನ ಮೇಲೆ ಸಿಟ್ಟ ನಿಮಗೆ, ಮಗ ನಿಮ್ಗಿಂತ ಜಾಸ್ತಿ ದೊಡ್ಡಮ್ಮನ ಪ್ರೀತಿ ಮಾಡ್ತಾನೆ ಅಂತ.
ಹೌದು. ಮತ್ತು ಯಾವುದೇ ತಾಯಿ ಆದ್ರೂ ಮಕ್ಕಳ ಮೇಲೆ ತುಂಬ ಪೊಸೆಸಿವ್ ಇರ್ತಾರೆ. ಅದರಲ್ಲೂ ಗಂಡು ಮಕ್ಕಳು ಅಂದರೆ ಓವರ್ ಪೊಸೆಸಿವ್ ತಾಯ್ದಿರಿಗೆ. ಅವನು ಎಲ್ಲದಕ್ಕೂ ದೊಡ್ಡಮ್ಮ ದೊಡ್ಡಮ್ಮ ಅಂತ ಪ್ರತಿಯೊಂದು ಕೇಳ್ತಾ ಇರೋದು ನನಗೆ ಇರಿಟೇಟ್ ಆಗ್ತಾ ಇರುತ್ತೆ. ನನ್ನ ಮಗನ ಅವರು ತುಂಬ ಪ್ರೀತಿ ಮಾಡಿ ಅವ್ರ ಕಡೆ ಮಾಡ್ಕೊಂಡಿದ್ದಾರೆ ಅಂತ ಅದೊಂದು ಕೋಪ ಮಾಡ್ತಾ ಇರ್ತೀನಿ ಯಾವಾಗಲೂ.
ಮಹದೇವ್ ಮತ್ತೆ ಪ್ರೇಮ ಮದ್ವೆ ಆಗ್ಬಾರ್ದು ಅಂತ ಯಾಕೆ ನಿಮಗೆ ಅಂತ? ನೀವು ಒಂದು ಎಪಿಸೋಡಲ್ಲೂ ನೋಡಿದೆ, ನೀನ್ ಹೇಗ್ ಮದ್ವೆ ಆಗ್ತೀಯ ನಾನು ನೋಡ್ತೀನಿ ಅನ್ನುವಂತ ಅಂತ ಹೇಳ್ತಾ ಇದ್ರಿ, ಯಾಕೆ ಈ ಸಿಟ್ಟು ಕೋಪ?
ಇಲ್ಲ, ಆಗಬಾರ್ದವರು ಮದುವೆ ಆಗಕ್ಕೆ ನಾನು ಬಿಡಲ್ಲ. ಅವನು ಹಾಗೇ ಇರಬೇಕು, ಎಲ್ಲ ಆಸ್ತಿ ನನಗೆ ಸಿಗಬೇಕು, ನನ್ನ ಮಗನಿಗೆ ಸಿಗಬೇಕು ಅನ್ನೋ ದುರಾಸೆ.